ಆಕ್ಚುಲಿ ಇವ್ರು ಯಾರು ಅಂತ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಗೊತ್ತಾಗ್ಬೇಕು ಅಂದ್ರೆ ನೀವು ಮೂವಿಗೆ ಹೋಗ್ಬೇಕು. ಯಾಕಂದ್ರೆ ಆ ಮೂವಿನಲ್ಲಿ ಇವ್ರು ಯಾರು ಅಂತ ಗುರ್ತಿಡಿದು ನೀವೇನಾದ್ರೂ ಕಮೆಂಟ್ ಮಾಡಿದ್ರೆ ನನ್ನ ಕಡೆಯಿಂದ ನಾನೇನಾದ್ರೂ ಗಿಫ್ಟ್ ಕೊಡ್ತೀನಿ. ಕಾರಣ ನಿಜ, ನಾನೇ ಒಂದ್ಸರಿ ಕನ್ಫ್ಯೂಸ್ ಆಗ್ಬಿಟ್ಟೆ, ಹೆಂಗೆ ಇಷ್ಟೊಂದು ಚೇಂಜಸ್ ಅಂತ ಅಂದ್ಬಿಟ್ಟು. ಯಾಕಂದ್ರೆ ತುಂಬಾ ಮೇಕಪ್ ಮಾಡ್ಬಿಟ್ಟಿದ್ದಾರೆ, ನಿಜವಾಗ್ಲೂ ಗೊತ್ತಾಗಲ್ಲ ಮೂವಿನಲ್ಲಿ. ಅಮ್ಮ, ಮೂವಿ ಹೆಂಗ ಅನಿಸ್ತು?
ಅದು ಹೇಳಕ್ ಶಬ್ದಗಳನ್ನಿಲ್ಲ ಸರ್, ತುಂಬಾ ತುಂಬಾ ಚೆನ್ನಾಗಿದೆ. ಆಮೇಲೆ ನಮ್ಮ ಭಾಷೆದು ಅಂದ್ಕೂಡ್ಲೇನೆ ಅದು ಇನ್ನಷ್ಟು ಖುಷಿ ತರುತ್ತೆ. ಪ್ರತಿಯೊಂದು ಸಿಚುವೇಶನು, ಪ್ರತಿಯೊಂದು ಸಂದರ್ಭನೂ ತುಂಬಾ ಮನ್ಸಿಗೆ, ಯಾಕಂದ್ರೆ ಎಲ್ಲಾರ ಮನೆಯಲ್ಲೂ ಒಬ್ಬೊಬ್ರು ಸೋಮು ಇದ್ದೇ ಇರ್ತಾರೆ, ಒಂದಲ್ಲ ಒಂದ್ ರೀತಿಯಿಂದ ಆ ಥರದ ಸೋಮು.
ಹೌದು.
ನನ್ನ ಮನೆಯಲ್ಲಿ ನನ್ನ ಚಿಕ್ಕಮ್ಮನ ಮಗ ಒಬ್ಬ ಇದ್ದ, ಅವನು ಹಿಂಗೆ, ಅವನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಈ cinema ನೋಡಿ. ಆಮೇಲೆ ಅವನು ಹಿಂಗೆ ಎಲ್ಲಾರು ಅವನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಅವನು ಹೊರಟೋಗ್ಬಿಟ್ಟ.
ಓಕೆ,
ಅದು
ಆದ್ರೆ ನೀವ್ ಇವಾಗ ಏನ್ ಅಳ್ತಿದ್ದೀರಲ್ವಾ, ನನಗೆ ಕಣ್ಣೀರ್ ಬಂದಿದ್ದೆಲ್ ಗೊತ್ತಾ? ನಿಮ್ ಮಗ ಬಂದು ನಿಮ್ಮನ್ನ ತಪ್ಕೋತಾನಲ್ವಾ, ಆ ಕ್ಷಣಕ್ಕೆ ನಾನು ನಿಜವಾಗ್ಲೂ ನಮ್ಮ ಊರ್ಗ್ ಹೋಗ್ಬಿಡೋದೇನಪ್ಪ ಅನ್ಸ್ಬಿಡ್ತು. ಯಾಕಂದ್ರೆ ನಮ್ಮ ಅಮ್ಮ ಕರಿತಿದ್ದಾರೆ ನನ್ನ ನಮ್ಮ ಊರಿಗೆ ಬಾ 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 ಅಂತ, ನಾನು ಹೋಗ್ತಿಲ್ಲ, ಸ್ವಲ್ಪ ಕೆಲ್ಸಗಳಿದೆ ಅಂತ. ಬಟ್ ನನಗೆ ಆ ಸೀನ್ ಇದೆ ಅಲ್ವಾ, ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಏನ್ ಹೇಳ್ತೀರಾ ಅಪ್ಪ ಅಮ್ಮನ ದೂರ ಇಟ್ಟಿರೋ ಮಕ್ಳಿಗೆ ಏನ್ ಹೇಳ್ತೀರಾ ಹೇಳಿ ಫಸ್ಟ್?
ನನ್ನ ಆರ್ಟಿಸ್ಟ್ ಅಲ್ವಾ, ಸುಮಾರು ದಿನ ನನ್ನ ಮಕ್ಕಳನ್ನ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಅದು ನನಗೆ ತುಂಬಾ ಕೊರೆಯುತ್ತೆ ಇದನ್ನ ನೋಡಿ. ಅದನ್ನ ನೋಡಿದ ತಕ್ಷಣನೇ ನನ್ನ ಮಕ್ಕಳು ನೆನಪು ಬರೋದು. ನನ್ನ ಮಕ್ಕಳು ಹಂಗೆ ಯಾವಾಗ್ಲೂ ದುಡಿತಾನೆ ಇರ್ತಾಳೆ, ಆರ್ಟಿಸ್ಟ್ ಅಂದ್ಮೇಲೆ ಹೊರಗಡೆ ಸುತ್ತಾಡೋದೇ ಸುತ್ತಾಡೋದಲ್ವಾ. ಅವರು ನನ್ನನ್ನ ಮಿಸ್ ಮಾಡ್ಕೊಂಡು ಮಾಡ್ಕೊಂಡು ನನ್ನನ್ನು ಕೇರ್ಲೆಸ್ಸೇ ಮಾಡ್ಬಿಟ್ಟಿದ್ರು. ಇದಕ್ಕೋಸ್ಕರನೇ ಇರ್ಬೋದೇನೋ, ದೂರ ಆಗಿ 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 ಅದು ಪ್ರೀತಿ ವಿಶ್ವಾಸನೇ ಹೊರಟೋಯ್ತು. ಕಳ್ಕೊಂಡ ಮೇಲೆ ಅವ್ರಿಗೆ ಅರ್ಥ ಆಗುತ್ತಲ್ಲ, ಈಗೂನು ಅವ್ರಿಗೆ ಹಂಗೆ ಆಗುತ್ತೋ ಏನೋ ಅಂತ ಹೇಳಿ ನಂಗೆ ಹೇಳೋಕೆ ಶಬ್ದ ಬರ್ತಿಲ್ಲ. cinema ಮುಗಿದ ಮೇಲೆ ನಾನು 5ರಿಂದ 7 ನಿಮಿಷ ಸೀಟ್ ಬಿಟ್ಟು ಮೇಲೆ ಎದ್ದಿಲ್ಲ, ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಿಲ್ಲ ನಂಗೆ.
ಹೌದು,
ನಾನು ನೋಡಿದ್ರೆ 150 ಮೇಲೆ ಸೀರಿಯಲ್ ಮಾಡಿದ್ದೀನಿ, ಒಂದ್ 50 cinema ಮಾಡಿದ್ದೀನಿ, ಒಂದು 4000 ಮೇಲ್ ನಾಟಕಗಳು ಮಾಡಿದ್ದೀನಿ. ಆದ್ರೆ ಇಷ್ಟು ಎಮೋಷನಲ್ ನಾನು ಆಗಿರ್ಲಿಲ್ಲ. ಈ ಸಿನಿಮಾದಲ್ಲಿ ಇದೆಯಲ್ಲ, ಎಲ್ಲಾರು cinema ನೋಡ್ಬೇಕು, ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಸರ್.
ನಿಜ. somusoundengineer ಆ ಒಂದು ಅಜ್ಜಿಯನ್ನ ಕಾಪಾಡೋ ಒಂದ್ ಹುಡುಗ ಊರಲ್ಲಿ ಎಲ್ಲಾ ಕಡೆ ಇದ್ದೇ ಇರ್ತಾನೆ. ಆ ತರದ ಸೋಮುಗಳಿಗೆ ಏನ್ ಹೇಳ್ತೀರಾ?
ಸೋಮನ್ ನೋಡ್ಬಿಟ್ಟು ಮೊದ್ಲು ಸೋಮು ಇದ್ನಲ್ಲ, ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ ಒಳ್ಳೆತನನ ಜನರಿಗೆ ತೋರಿಸಿ ಒಳ್ಳೆತನ ಮಾಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ಒಳ್ಳೆತನ ಯಾರಿಗೂ ಗೊತ್ತಾಗ್ಲಾರ್ದೆ ಇದ್ದಾಗ ಈ ಸಂದರ್ಭಗಳು ಬರೋದು. ಬರೀ ನೀವು ರಾ ಆಗಿರೋದು ನೋಡಿ, ಏ ಅವ್ನ್ ಕೆಟ್ಟವನು ಅವ್ನ್ ಕೆಟ್ಟವನು ಅನ್ನೋದಕ್ಕಿಂತ ನಿಮ್ಮಲ್ಲಿ ಒಳ್ಳೆತನ ಏನಿದೆ ಅಂತ ಜನಗಳಿಗಿನ ಮನವರಿಕೆ ಮಾಡಿ ನೀವು ಮುಂದುವರೆದ್ರೆ ನಿಮ್ಮ ಫ್ಯಾಮ್ಲಿನೂ ಚೆನ್ನಾಗಿರುತ್ತೆ, ಆಮೇಲೆ ನಿಮ್ಮ ಒಳ್ಳೆ ಗುಣನೂ ಇನ್ನೂ ಬೆಳೆಯುತ್ತೆ, ನೀವು ಕಷ್ಟಪಡೋ ಸಂದರ್ಭನೂ ಬರಲ್ಲ ಅಂತ ನನ್ನ ಅನ್ಸಿಕೆ. ಇಷ್ಟೇ. ಈ cinema ನೋಡ್ದಿದ್ರೆ ನೀವು ತುಂಬಾ ಏನೋ ಒಂದು ಲಾಸ್ ಆಗುತ್ತೆ ನಿಮಗೆ ಅನ್ನೋಂಗಿದೆ cinema. ನಾನೊಬ್ಬ ಕಲಾವಿದೆಯಾಗೆ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಮಾಡಿದ್ದೀನಿ ಅಂತ ನನ್ನ ಪಾತ್ರ ಅಂತ ಹೇಳ್ತಿಲ್ಲ, ಓಲಾರ್ cinema ತುಂಬಾ ಚೆನ್ನಾಗಿದೆ. ಪ್ಲೀಸ್ cinema ನೋಡಿ, ತುಂಬಾ ಇಷ್ಟ ಆಗುತ್ತೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ.
ನಿಮ್ಮ ಅಭಿನಯ ನೋಡಿ ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬಂತು. ನಿಮ್ಮ ಅಭಿನಯನ ಯಾವುದೇ ಪ್ರೇಕ್ಷಕ ನೋಡಿದ್ರು ಕೂಡ ನಿಮ್ಮ ಸೀನ್ ನೋಡಾದ್ಮೇಲೆ ಅವ್ನ ಪಕ್ಕ ಅವ್ನ ಊರಿಗೆ ಹೋಗಿ ಅವ್ರ ಅಮ್ಮನ ಮೀಟ್ ಮಾಡೇ ಮಾಡ್ತಾರೆ.
ಖಂಡಿತ ಮಾಡ್ತಾನೆ.
ನಿಜ.
ಖಂಡಿತ.
ಆ ಥರದ.
ತಾಯಿನೂ ಅಜ್ಜಿನೂ ಇಬ್ಬರನ್ನೂ ಮೀಟ್ ಮಾಡ್ತಾನೆ.
ಹೌದು ಹೌದು ಹೌದೌದು, ತುಂಬಾ ಅದ್ಭುತವಾಗಿ ಮೂಡಿ ಬಂದೆ ಮೂವಿ. All the best.